ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು, ಕಾಂಗ್ರೆಸ್ನಲ್ಲಿ ಬಹಳ ಬಹಳ ಒಳ್ಳೆಯ ಹುದ್ದೆಗಳನ್ನ ನಿರ್ವಹಿಸಿದಂಥವ್ರು. ಸೊ ಈಗ ಹುಣಸೂರಿನಲ್ಲಿ ವಿಶ್ವನಾಥ್ ಅವರು ಹಳ್ಳಿ ಹಕ್ಕಿ ಗೂಡ್ ಸೇರುವಂತ ಪರಿಸ್ಥಿತಿ.
ಉಪಚುನಾವಣೆಯಲ್ಲಿ ಕೈ ಅಭ್ಯರ್ಥಿ ಮಂಜುನಾಥ್ ಅವರು ಜಯಬೇರಿ ಬಾರಿಸಿದ್ದಾರೆ. ಈಗ ವಿಜೇತ ಅಭ್ಯರ್ಥಿ ನಮ್ಮ ಜೊತೆ ಇದ್ದಾರೆ. ಸರ್, ಈ ಗೆಲುವನ್ನ ನೀವು ನಿರೀಕ್ಷೆ ಮಾಡಿದ್ರ?
ಖಂಡಿತ ನಿರೀಕ್ಷೆ ಮಾಡಿದ್ದೆ. ನಾನು ಈಗಾಗಲೇ ಮೊದಲೇ ಚರ್ಚೆ ಮಾಡಿದ್ದೆ, 25,000 ಪ್ಲಸ್ ಅಂತ ಅಂದ್ಕೊಂಡಿದ್ದೆ. ನಾನು ಈಗ ಅದು 40,000 ಲೀಡ್ವರೆಗೂ ಹೋಗೋಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಹುಣಸೂರು ಉಪಚುನಾವಣೆಯಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಹಾಕೋದಾದ್ರೆ ನಿಮ್ಮ ಗೆಲುವಿಗೆ ಯಾವ ಕಾರಣಗಳನ್ನ ನೀವು ಹುಡುಕ್ತೀರಾ?
ಕಾರಣಗಳು ಹಲವಾರಿದೆ. ಮೊದಲನೇದಾಗಿ BJP ಅಭ್ಯರ್ಥಿಯಾದಂಥ ವಿಶ್ವನಾಥ್ ಅವ್ರ ಮೇಲಿರೋಂಥ ಆಕ್ರೋಶ, ಎರಡನೇದಾಗಿ ಹಿಂದೆ ನಾನು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು, ಮೂರನೇದಾಗಿ ಸೋತರು ಕೂಡ ನಿರಂತರವಾಗಿ ನಾನು ಜನಗಳ ಜೊತೆ ಇರೋಂಥದ್ದು, ನಾಲ್ಕನೇದಾಗಿ ಯಾರು ನನ್ನ ಶತ್ರು ಮಿತ್ರ ಇದ್ದ, ವಿಶೇಷವಾಗಿ GT ದೇವೇಗೌಡರು ತಟಸ್ಥಾಗಿ ಅವರ ಅಕ್ಷೋಹಿಣಿ ಸೈನ್ಯ ನನಗೆ ಸಹಾಯ ಮಾಡಿದ್ದು, ಈ ಥರ ಹತ್ತು ಹಲವಾರು ವಿಚಾರಗಳು ನನಗೆ ಸಹಾಯ ಪೂರಕ.
ಉಪಚುನಾವಣೆಯಲ್ಲಿ ಜಾತಿ ರಾಜಕಾರಣ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅನ್ನೋದು ಚರ್ಚೆ.
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಹುಣಸೂರು ತಾಲೂಕಿನಲ್ಲಿ ಜಾತಿಗಳನ್ನ ಮೀರಿ ಈ ಚುನಾವಣೆ ಆಗಿದೆ, ಮತ ಬಿದ್ದಿದೆ, ನೀವೇ ನೋಡಿದ್ದೀರಿ. ಜಾತಿ ರಾಜಕಾರಣ ವರ್ಕೌಟ್ ಆಗಿದೆ ಅಂದರೆ ನನಗೆ ಜಾತಿನೇ ಇಲ್ವಲ್ಲ. ಜಾತಿನ ಮೀರಿ ವರ್ಕೌಟ್ ಆಗಿದೆ, ಹಣದ ಹೊಳೆನ ಮೀರಿ ವರ್ಕೌಟ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತೇನೆ ಸಿಂಪಲಾಗಿ, ತಾಲೂಕಿನ ಅಸ್ಮಿತನ ಗೆಲ್ಸ್ಕೊಂಡಿದ್ದಾರೆ ಜನ, ತಾಲೂಕಿನ ಮತದಾರರು ತಾಲೂಕನ್ನ ಗೆಲ್ಸಿದ್ದಾರೆ, ತಾಲೂಕು ಮತದಾರರ ಪ್ರತಿನಿಧಿಯಾದ ಮಂಜುನಾಥ್ನ ಗೆಲ್ಸಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
GT ದೇವೇಗೌಡರ ಮೌನ ಮಂಜುನಾಥ್ಗೆ ತುಂಬಾ ದೊಡ್ಡ ಲಾಭ ಆಗೋಯ್ತು.
ಇಲ್ಲಿ ಮೌನ ಅಲ್ಲ, ಅವರು ತಟಸ್ಥವಾಗಿದ್ರು ಅಂತಂದ್ರು ಅವ್ರ ಅಕ್ಷೋಹಿಣಿ ಸೈನ್ಯ ಎಲ್ಲ ನನಗೆ ಬೆನ್ನಿಗೆ ನಿಂತಿರೋಂಥದ್ದು. ವಿಶೇಷವಾಗಿ ಅವ್ರ ಮಗ ಹರೀಶ್ ಗೌಡ ಸ್ವತಃ ಅವರ ಚುನಾವಣೆಯನ್ನ ರೀತಿಯಲ್ಲೇ ನನಗೆ ಸಹಾಯ ಮಾಡಿದ್ದಾರೆ.
JDS ಕ್ಷೇತ್ರವನ್ನ ಮತ್ತೆ ಕಾಂಗ್ರೆಸ್ ಅನ್ನ ಕೈವಶಪಡಿಸ್ಕೊಂಡಿದ್ದೆ, ಇದಕ್ಕೇನ್ ಹೇಳ್ತೀರಾ?
ಸರ್, ಇಲ್ಲಿ ಯಾರು ವಶಪಡಿಸ್ಕೊಳ್ಳೋಕ್ಕೆ ಇದು ಅಂತಂದ್ರೆ ಮಹಾರಾಜರಲ್ಲ, ಇದು ನಾವು ಸೇವಕರಾಗಿ ಬಂದಿರೋಂಥದ್ದು. ನಮಗೆ ಜನ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ ತಾಲೂಕು ಅಭಿವೃದ್ಧಿ. ಈಗ ನೋಡಿ, ಅಲ್ಲಿ ಈಗ ನಿಂತಿದೆ ಶಟ್ಲ್ ಕೋರ್ಟು, ಅದ್ರ ಕನಸು ನಂದು. ನಾನು ಓದಿರೋ ಕಾಲೇಜ್ ಇದೇನೆ, ಡಿ ದೇವರಾಜಸ್ ಕಾಲೇಜು. ಇಲ್ಲಿ ಸ್ಟೂಡೆಂಟ್ ಆಗಿದ್ದೆ, ಯೂನಿಯನ್ ಸೆಕ್ರೆಟರಿ ಆಗಿದ್ದೆ, ಶಾಸಕನಾಗಿ ಇದ್ದಾಗ ಇಲ್ಲಿನ ಅಧ್ಯಕ್ಷ ಆಗಿದ್ದೆ. ನನ್ನ ಅವಧಿಲಿ ನನ್ನ ಬೆಳಗ್ಗೆ ಬಂದು ನೋಡಿದಾಗ ಹೊಟ್ಟೆ ಉರಿತಿತ್ತು. ಅದಕ್ಕೆ ಸಂಪೂರ್ಣ ದುಡ್ಡಿದೆ, ಅದಿನ್ನೂ ಮುಗಿಸಿಲ್ಲ 1.5 ವರ್ಷ ಆದ್ರೂ. ಈ ಥರ ಕಾರ್ಯಕ್ರಮಗಳು ಜನರಲ್ಲಿ ಮತ್ತೆ ನನ್ನ ಬಗ್ಗೆ ವಿಶ್ವಾಸ ಮೂಡಿಸ್ತು.
ಕೊನೆ ಪ್ರಶ್ನೆ ಸರ್, ಸೋತವ್ರಿಗೆ ಏನ್ ಹೇಳ್ತೀರಾ, ಗೆದ್ದ ಜನತೆಗೆ ಏನ್ ಹೇಳ್ತೀರಾ?
ಗೆದ್ದ ಜನತೆಗೆ ತುಂಬ ಹೃದಯದ ಕೃತಜ್ಞತೆ ಹೇಳ್ತೀನಿ. ಏನು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ, ಆ ವಿಶ್ವಾಸಕ್ಕೆ ಯಾವುದೇ ಕ್ಷಣದಲ್ಲೂ ಮೋಸ ಮಾಡದೆ ಅಂತ ರೀತಿ ತಾಲೂಕು ಜನರ ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸೋತವ್ರಿಗೆ ಹೇಳೋ ವಿಚಾರ ಅಂತಂದರೆ ವಿಶೇಷವಾಗಿ ಸೋಮಶೇಖರ್ ಸ್ನೇಹಿತನೇ, ಒಳಗೂ ಕೂಡ ಮಾತಾಡಿದೆ. ಸೋಮಶೇಖರ್ ಬೇಜಾರು ಮಾಡ್ಕೋಬೇಡ, ಮುಂದಿನ ದಿನಗಳಲ್ಲಿ ನಿನಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸಿದ್ದೀನಿ. ಎರಡನೇದೇನಪ್ಪ ಅಂತಂದರೆ ವಿಶ್ವನಾಥ್ ಅವ್ರಿಗೆ ಈ ಒಂದು ಮತ ನಿಮ್ಮ ವಿರುದ್ಧ ಚಲಾವಣೆ ಆಗಿರೋದು ಅಂತ ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ. ಎಲ್ಲರೂ ಅದೇ ವ್ಯಕ್ತಪಡಿಸ್ತಾ ಇದ್ದಾರೆ. ತಾವು ಹುಣಸೂರು ತಾಲೂಕಿನ 1.5 ವರ್ಷದಲ್ಲಿ ಈ ಥರ ಒಂದು ಅನಾಥ ಅವಸ್ಥೆಗೆ ತಳೆದಂಥ ನೀವು ದಯಮಾಡಿ ತಾಲೂಕಿನ ಸಾರ್ವಜನಿಕರಲ್ಲಿ ಬೇಷರತ್ ಒಂದು ಕ್ಷಮೆ ಕೇಳಿ, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ ಅಂತ ಹಿರಿಯರಾದ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಎಸ್, ಇದು ವಿಜೇತ ಅಭ್ಯರ್ಥಿಯಾದಂತ ಮಂಜುನಾಥ್ ಅವರ ಸ್ಪಷ್ಟವಾದ ಮಾತುಗಳು. ವಿಶ್ವನಾಥ್ ಅವರ ವಿರುದ್ಧ ಮತ ಚಲಾವಣೆ ಆಗಿದೆ. ಇದು ತಾಲೂಕಿನ ಜನರ ವಿಜೇತ ಸಂಕೇತವಾಗಿದೆ. ಜೊತೆಗೆ ಮಂಜುನಾಥ್ ಸೋಮಶೇಖರ್ ಅವ್ರಿಗೂ ಸಹ ನಾನು ಬೆನ್ನು ತಟ್ಟಿದ್ದೇನೆ ಮತ್ತು ಇದು ನನ್ನ ಗೆಲುವಲ್ಲ, ತಾಲೂಕಿನ ಗೆಲುವು ಅಂತ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ. ಮಧು ಜೊತೆ ಪುಟ್ಟಪ್ಪ, News18 Kannada, Mysuru.
ಈ ಪೈ ಚಾರ್ಟ್ ನಿಮ್ಮ ಮುಂದೆ ತೋರಿಸ್ತಾ ಇದೀವಿ ಒಂದು ಲೆಕ್ಕಾಚಾರದಲ್ಲಿ. ನಾವೀಗ ಒಟ್ಟಾರೆ ಈ ಕ್ಷಣಕ್ಕೆ 222 ವಿಧಾನಸಭಾ ಕ್ಷೇತ್ರ ಟ್ರೆಂಡಿಂಗ್ ಹೇಗಿದೆ, ಈಗ ಮುನ್ನಡೆ ಏನೇನು ತೋರಿಸ್ತಾ ಇದೀವಿ ಆ ಲೆಕ್ಕಾಚಾರದಲ್ಲಿ ಕೆಳಗಿದೆ. ಈಗಾಗಲೇ ಇರೋರು ಮತ್ತು ಈಗ ಟ್ರೆಂಡಿಂಗ್ ಅಲ್ಲಿ ಇರೋದು 106ಕ್ಕೆ ಈಗ 12 ಜನ ಮುನ್ನಡೆಯಲ್ಲಿರುವಂತವರೆಲ್ಲರೂ ಕೂಡ ಬಿಜೆಪಿಯೇ ಕೊನೆಗೆ ಗೆದ್ರೆ 118 ಸ್ಥಾನ ಬರುತ್ತೆ. ಅಲ್ಲಿಗೆ ಮ್ಯಾಜಿಕ್ ನಂಬರ್ ಆರಾಮಾಗಿ ಕ್ಲಿಯರ್ ಮಾಡ್ತಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ಬಿಜೆಪಿಯನ್ನ ಯಾರು ಶೇಕ್ ಮಾಡಕ್ಕಾಗಲ್ಲ. ಕಾಂಗ್ರೆಸ್ 66 ಇದೆ, ಇನ್ನೆರಡು ಸೀಟ್ಗಳು ಅವರಿಗೆ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹಾಗಾಗಿ ಆ ಎರಡು ಸ್ಥಾನ ಅದು ಹುಣಸೂರಿನಲ್ಲಿ ಈಗಾಗಲೇ ಗೆದ್ದಾಯ್ತು ಮಂಜುನಾಥ್. ಶಿವಾಜಿನಗರ ಅವ್ರ ಕೈಗೆ ಬಂದ್ರೆ 68 ಸ್ಥಾನ ಅವ್ರಿಗೆ ಫಿಕ್ಸ್ ಆಗುತ್ತೆ. JDS 34 ಇದೆ, ಅವ್ರಿಗೆ 0 ಆಡ್ ಆದ್ರೆ ಅಂದ್ರೆ ಈ ಕ್ಷಣ ಗೊತ್ತಿಲ್ಲ. ಯಶವಂತಪುರದಲ್ಲಿ ಏನಾದ್ರೂ ಹಿಂದೆ ಮುಂದೆ ಆಗಿ ಆಡಾದ್ರೆ ಒಂದು ಆಡ್ ಆಗ್ಬೇಕು, ಇಲ್ಲ ಅಂದ್ರೆ ಅದು ಇಲ್ಲ. ಸೊ ಅಲ್ಲಿಗೆ ಅಲ್ಲೂ ಎಲ್ಲಿ ಸರ್ 10, 20, 50, 80 ಹಿಂಗೆ ಇದೆ. ಸೊ ಹಾಗಾಗಿ JDSಗೆ 34 ಮಾತ್ರ, ಅಲ್ಲೇನು ಮಿಸ್ ಕಾಡೋಕೆ ಸಾಧ್ಯತೆಗಳು ಬಹಳ ಕಡಿಮೆ. ಅದರ್ ಸಹ ಒಂದು ಮೊದಲೇ ಇತ್ತು BSP ಅವರು ಕೊಳ್ಳೇಗಾಲದಲ್ಲಿ, ಇನ್ನೊಬ್ರು ಚಿಕ್ಕಬಳ್ಳಾಪುರದಲ್ಲಿ, ಏನ್ ಸರ್ ಹಿಂಗ ಸಾರಿ ಹೊಸಕೋಟೆಯಲ್ಲಿ ಶರತ್ ಬಚ್ಚೇಗೌಡರು.
ಶರತ್ ಬಚ್ಚೇಗೌಡ ಹೊಸಕೋಟೆ.
ಸೊ ಹಾಗಾಗಿ ಅದು ಆಡ್ ಆದ್ರೆ ಎರಡಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಇದೀವಿ ಅಷ್ಟೇ. ಈ ಎಲ್ಲ ಮಾಹಿತಿಯನ್ನ ಮತ್ತೆ ನಿಮ್ಮ ಮುಂದೆ ಇಡೋ ಪ್ರಯತ್ನ ಮಾಡ್ತಿದ್ವಿ. 11:15 ಆಗ್ತಾ ಬಂತು, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆದ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಂಪೂರ್ಣವಾಗಿ ನಿಮ್ಮ ಮುಂದೆ ಕೊಟ್ಬಿಡ್ತೀವಿ ನಾವು. ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀವಿ, ಕಾಯ್ತಾ ಇರಿ.